ಏಯ್ ಸುಮ್ಮನಿರು. ಅಯ್ಯೋ, ನನ್ನ ಕೈ ಏನಾರು ಬರೀ ಡಿಸ್ಟರ್ಬೆನ್ಸ್. ನಾನು ಇಲ್ಲಿ ಮಾತಾಡುವಾಗ ಅಲ್ಲಿ ಹೊರಗಡೆ ಏನೇನು ಮಾತಾಡೋದು ಕೇಳಿಸ್ತಾ ದೇವರಾಡೆ ನನ್ಗೆ ಗೊತ್ತಿಲ್ಲ. ಇಲ್ಲಿ ಬೆಳಕು ಕತ್ಲು ಆಗುತ್ತೆ, ನೀವು ಸ್ವಲ್ಪ ಹೊರಗೆ ಹೋಗ್ಬೋದು ಇಲ್ಲ ಒಳಗೆ ಬರ್ಬೋದು. ಬಾಕ್ಲು ತೆಗಿ ಅಂತ ಹೇಳಿದ್ನ, ಬಾಕ್ಲು ಹಾಕ್ಯಂಡ್ ಕುಕ
ತೆಗಿಬೇಕು, ಅದು ನೀಟಾಗಿ ಕಾಣಿಸುತ್ತೆ.
ನೀಟಾಗಿ ಕಾಣಿಸುತ್ತೆ, ಹೊರಗ್ಲಾರ್ಗೆಲ್ಲ ಕೇಳಿಸುತ್ತೆ.
ಕೇಳಿಸೋದು
ಥೋ, ಬೇರೆ ಇಂಥವೇ. ಸೊ ಇದು ಸೆಕೆಂಡ್ ಟೇಕು. ಎಲ್ಲಿಗೆ ಬಿಟ್ನ ಎಲ್ಲಿಗೆ ಮರ್ತನ ಗೊತ್ತಿಲ್ಲ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ಈ ಒಂದು ಕ್ವಿಕ್ ಆಗಿ ಒಂದು ಗೆಟ್ ರೆಡಿ ವಿತ್ ಮೀ ಅನ್ನೋ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು ಅಂದ್ಕೊಂಡು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇನ್ಯಾಕೆ ತಡ, ತುಂಬ ವಿಡಿಯೋನ ಲ್ಯಾಗ್ ಮಾಡೋದು ಬೇಡ. ಕ್ವಿಕ್ ಆಗಿ ಏನೇನೆಲ್ಲ ಹಾಕ್ಕೊಂಡು ನಾನು ಒಂದು ಮೇಕಪ್ ಕಂಪ್ಲೀಟ್ ಆಗಿ ರೆಡಿ ಆಗ್ತೀನಿ ಅಂತ ನಮ್ಮ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. Because of ಎಲ್ಲೂ ಹೋಗೋದಿಲ್ಲ, ಜಸ್ಟ್ ಮನೆಯಲ್ಲೇ ರೀಲ್ಸ್ ಮಾಡಬೇಕಿತ್ತು. ಸೊ that ನಾನು ಅದಕ್ಕೋಸ್ಕರ ಸಿಂಪಲ್ ಆಗಿ ಒಂದು ಮೇಕಪ್ನ ಮಾಡ್ಕೊಳ್ಳೋಣ ಅಂತ, ಅದೇ ರೀತಿ ಅದ್ರ ಜೊತೆಗೆ ಈ ಒಂದು ವಿಡಿಯೋ ಕೂಡ ಮಾಡೋಣ, ಗೆಟ್ ರೆಡಿ ವಿತ್ ಮೀ ವಿಡಿಯೋನ ಮಾಡೋಣ ಅಂದ್ಕೊಂಡು ಸೊ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಈಗ ತಾನೇ ಫ್ರೆಶ್ ಅಪ್ ಆಗಿ ಬಂದೆ, ನೋಡ್ತಾ ಇರ್ಬೋದು ಯಾವುದೇ ರೀತಿ ಫೇಸ್ಗೆ ಏನನ್ನು ಅಪ್ಲೈ ಮಾಡಿಲ್ಲ, ಹಾಗೆ ಕೂತಿದ್ದೀನಿ ನಾನು.
ಯಾರು
ಸೊ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ಬೇಕಾಗಿರುವಂಥ ಮೇಕಪ್ ಪ್ರಾಡಕ್ಟ್ನೆಲ್ಲ ಇಲ್ಲಿ ಇಟ್ಕೊಂಡು ಸೊ ಕೂತಿದ್ದೀನಿ. ಸೊ ಬನ್ನಿ, ಇನ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇದಾಗಿ ನಾನಿಲ್ಲಿ ಲಿಪ್ಪು ತುಂಬ ಡ್ರೈ ಆಗುತ್ತೆ ಮೇಕಪ್ ಮಾಡೋ ಅಷ್ಟರಲ್ಲಿ, ಸ್ವಲ್ಪ ಚೆನ್ನಾಗಿ ಹೈಡ್ರೇಷನ್ ಆಗಲಿ ಅನ್ನೋ ಕಾರಣಕ್ಕೆ ಲಿಪ್ ಬಾಮ್ನ ಯೂಸ್ ಮಾಡ್ತಾ ಇದ್ದೀನಿ.
ಆಯ್ತಂತ?
ಸೊ ಈಗ ಲಿಪ್ ಬಾಮ್ನ ಯೂಸ್ ಮಾಡಿ ನಾನು ಮೇಕಪ್ನ ಸ್ಟಾರ್ಟ್ ಮಾಡ್ತೀನಿ. ಬರೀ ಡಿಸ್ಟರ್ಬೆನ್ಸ್. ನಾನು ಇಲ್ಲಿ ಮಾತಾಡುವಾಗ ಅಲ್ಲಿ ಹೊರಗಡೆ ಏನೇನು ಮಾತಾಡೋದು ಕೇಳಿಸ್ತಾ ದೇವರಾಡೆ ನನ್ಗೆ ಗೊತ್ತಿಲ್ಲ.
ಏ ಅವರು
ಸೊ ಡೋರ್ ಹಾಕೊಂಡು ವಿಡಿಯೋ ಮಾಡೋಣ ಅಂದರೆ ಡೋರ್ ತೆಗೆದು ಬಂದು ಕೂತಿರ್ತಾಳೆ. ಬರೀ ನಾನ್ಸೆನ್ಸ್ ನಾನ್ಸೆನ್ಸ್ ನಾನ್ಸೆನ್ಸ್.
ಏ ಅವನು ಕಳ್ದೋಗೋನೆ ಅನ್ಕೊಂಡ್ಬಿಟ್ರು, ಅದಕ್ಕೆ ಹೋಗಿ ಹೇಳ್ರು.
ಯಾರು ಕಳ್ದೋಗೇನೆ.
ಅವನು ಅಲ್ಲಿ ಇರ್ಲಿಲ್ಲ ಅಂತೆ, ಇವ್ರು ಜನನಿಯವ್ರ ಮನೆ ಹತ್ರ, ಅದಕ್ಕೆ.
ಸೊ ನಾನೀಗ ಫೇಸ್ಗೆ ನೋಡ್ತಾ ಇರ್ಬೋದು ಏನು ಅಪ್ಲೈ ಮಾಡಿಲ್ಲ. ಫಸ್ಟ್ ನಾನಿಲ್ಲಿ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ಫೇಸು ಚೆನ್ನಾಗಿ ಹೈಡ್ರೇಷನ್ ಆಗಲಿ. ಸೊ ಚೆನ್ನಾಗಿ ಮಾಯ್ಶ್ಚರೈಸರ್ನ ಆಲ್ ಓವರ್ ಫೇಸ್ ಈ ರೀತಿ ಅಪ್ಲೈ ಮಾಡ್ಕೊಳ್ತಿದ್ದೀನಿ. ನಿಮ್ಮ ಸ್ಕಿನ್ಗೆ ಯಾವ ಮಾಯ್ಶ್ಚರೈಸರ್ ಸೂಟ್ ಆಗುತ್ತೆ ನೋಡಿ, ಆ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ಕೊಳ್ಳಿ. ಈಗ ನಾನು ನನ್ನ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊಂಡಿದ್ದಾಯಿತು, ನೋಡ್ತಾ ಇರ್ಬೋದು. ಅದು ಕೂಡ ಒಂದು ಜಸ್ಟ್ ಒಂದು ಸೆಕೆಂಡ್ ಈ ರೀತಿ ಸ್ವಲ್ಪ ಡ್ರೈ ಆಗಲಿ. ಈಗ ನಾನು ಯಾವುದೇ ರೀತಿ ಪ್ರೈಮರ್ ಅದು ಇದು ಏನು ಯೂಸ್ ಮಾಡ್ತಾ ಇಲ್ಲ, ಯಾಕೆ ಅಂದರೆ ನಾನು ಇಲ್ಲೇ ಜಸ್ಟ್ ಈಗ ರೀಲ್ಸ್ ಮಾಡೋಕ್ಕಂತ ರೆಡಿ ಆಗ್ತಾ ಇರೋದಲ್ವ, ಸೊ ಅಷ್ಟೆಲ್ಲ ಏನು ಪ್ರೊಸೀಜರ್ನ ಫಾಲೋ ಮಾಡಲ್ಲ. ಜಸ್ಟ್ ಹಿಂಗೆ ಇಷ್ಟೋ ತನಕ ಅಲ್ಲಿ ಟಿ ವಿ ನೋಡ್ತಾ ಇದ್ಲು. ಈಗ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ಬಂದು ಇಲ್ಲಿ ಆಲಿಸ್ತಾ ಕೂತವಳು ಹಿಂಗೆ. ಸೊ ನೆಕ್ಸ್ಟ್ ಈಗ ನಾನು ಕಲರ್ ಕರೆಕ್ಟರ್ನ ಯೂಸ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನನಗೆ ಎಲ್ಲೆಲ್ಲಿ ಡಾರ್ಕ್ ಸ್ಪಾಟ್ಸ್ ಇರುತ್ತೆ ನೋಡಿ, ಅಲ್ಲಲ್ಲೆಲ್ಲ ಈ ರೀತಿ ಕಲರ್ ಕರೆಕ್ಟರ್ನ ಬಳಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ಅಂಡರ್ I dark ಇದ್ರೂ ಕೂಡ ಅಲ್ಲಿ ಕೂಡ ಈ ರೀತಿ. ಇದು ನಿಮ್ಮ ಹತ್ರ ಕಲರ್ ಕರೆಕ್ಟರ್ ಇಲ್ಲ ಅಂದರೆ ನಿಮ್ಮ ಹತ್ರ ಲೈಕ್ ಆರೆಂಜ್ ಶೇಡ್ ಲಿಪ್ಸ್ಟಿಕ್ ಆಗಿರ್ಬೋದು, ರೆಡ್ ಶೇಡ್ ಲಿಪ್ಸ್ಟಿಕ್ ಆಗಿರ್ಬೋದು, ಇದು ಇದ್ರೂ ಕೂಡ ನೀವು ಅದನ್ನ ಬಳಸ್ಕೊಂಡು ಕಲರ್ ಕರೆಕ್ಟರ್ ಆಗಿ ಯೂಸ್ ಮಾಡ್ಕೊಳ್ಬೋದು. ಈಗ ಈಗ ತಾನೇ ಬ್ಯೂಟಿ ಬ್ಲೆಂಡರ್ನ ನೀರಲ್ಲಿ ಸೋಕ್ ಮಾಡಿ ಇಟ್ಟಿದ್ದೆ. ಸೊ ಅದನ್ನೆಲ್ಲ ಚೆನ್ನಾಗಿ ಸ್ವೀಸ್ ಮಾಡಿ ತೊಗೊಂಡು ಬಂದಿದ್ದೀನಿ. ಈಗ ಅದರಿಂದ ಇದನ್ನು ಸ್ವಲ್ಪ ಈ ರೀತಿ ಟ್ಯಾಬ್ ಮಾಡ್ಕೊಳ್ತೀನಿ. ಎಲ್ಲ ಚೆನ್ನಾಗಿ ಬ್ಲೆಂಡ್ ಮಾಡಿಕೊಂಡೆ. ಈಗ ನೋಡ್ತಾ ಇರ್ಬೋದು.
ಫ್ಯಾನ್ ಹಾಕ್ಲಾ?
ಸೊ ಈಗ ನೆಕ್ಸ್ಟ್ ಸ್ಟೆಪ್ಪು ಫೌಂಡೇಶನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ.
Asian Paints.
Okay, ಈ ಒಂದು ಬ್ಯೂಟಿ ಬ್ಲೆಂಡರ್ ಇದೆ, ಎಲ್ಲ ಆಲ್ ಓವರ್ ಫೇಸ್ ಡ್ಯಾಬ್ ಮಾಡ್ಕೊಳ್ತೀನಿ ಡ್ಯಾಬಿಂಗ್ ಮೋಷನಲ್ಲಿ. ನೋಡ್ತಾ ಇರ್ಬೋದು ಗ್ಲೋ ಯಾವ ರೀತಿ ಕಾಣಿಸ್ತಾ ಇದೆ. ನಮ್ಮ ನೆಕ್ಕು ಕೂಡ ನಾವು ಮೇಕಪ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ, ಏಕೆಂದರೆ ನಮ್ಮ ಫೇಸ್ಗೂ ನಮ್ಮ ನೆಕ್ಗೂ ಡಿಫ್ರೆನ್ಸ್ ಗೊತ್ತಾಗಬಾರ್ದು. ಈ ರೀತಿ ಆಲ್ ಓವರ್ ಫೇಸ್ ಡ್ಯಾಬ್ ಮಾಡ್ಕೊಂಡಿದ್ದಾಯಿತು. ಸೊ ಈಗ ಕಾಂಪ್ಯಾಕ್ಟ್ನ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೂ ಹೋಗದಿರೋ ಕಾರಣ ಸ್ವಲ್ಪ ಲೈಟಾಗಿ, ತುಂಬ ಬಿಸಿಲಿದೆಯಲ್ವಾ, ಹಾಗಾಗಿ ಸ್ವಲ್ಪ ಸೆಟ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಸ್ವೆಟ್ ಅಲ್ವಾ ಈಗ ಜಾಸ್ತಿ. ಸಾರಿ, ಈಗ ಕಾಂಪ್ಯಾಕ್ಟ್ನ ಸೆಟ್ ಮಾಡ್ಕೊಂಡಿದ್ದಾಯಿತು. ಐಬ್ರೋ ಕರೆಕ್ಟ್ ಮಾಡ್ಕೊಳ್ಬೇಕು ನೆಕ್ಸ್ಟ್ ಸ್ಟೆಪ್ಪು. ಈ ರೀತಿ ಆಲ್ರೆಡಿ ನಂದು ಶೇಪು ಲೈಕ್ ಎಲ್ಲನೂ ಚೆನ್ನಾಗಿರೋದ್ರಿಂದ ನಾನು ಏನು ಮತ್ತೆ ಅಪ್ಲೈ ಮಾಡಲ್ಲ. ಗ್ಯಾಪ್ ಇರೋ ಹತ್ರ ಜಸ್ಟ್ ತುಂಬ ಡಾರ್ಕ್ ಇರೋದಲ್ಲ, ಸ್ವಲ್ಪ ಲೈಟ್ ಇರೋದನ್ನ. ಆಲ್ರೆಡಿ ನನ್ನ ಐಬ್ರೋ ತಿಕ್ಕಾಗಿದೆ, ನೋಡ್ತಾ ಇರ್ಬೋದು, ಆಲ್ರೆಡಿ ಕರೆಕ್ಟಾಗಿದೆ, ನನಗೇನು ನೆಸೆಸಿಟಿ ಇಲ್ಲ ಅದು. ಸೊ that ನಾನು ಈ ರೀತಿ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಸ್ಟೆಪ್ಪು ನಾನು ಕಾಜಲ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ.
ಸೊ ಈಗ ಕಾಜಲ್ನ ಅಪ್ಲೈ ಮಾಡ್ಕೊಂಡಿದ್ದಾಯಿತು. ನೋಡ್ತಾ ಇರ್ಬೋದು ಕಾಜಲ್ ಹಾಕಿದ್ಮೇಲೆ ಎಷ್ಟು ಬೋಲ್ಡಾಗಿ ಕಾಣಿಸ್ತಾ ಇದೆ. I actually ನಾನು ಬ್ಲ್ಯಾಕ್ ಹಾಕಿರೋದಕ್ಕೂ ಈ ಒಂದು ಬ್ಲ್ಯಾಕ್ ಕಾಜಲ್ ಹಾಕಿರೋದಕ್ಕೂ ಇರ್ಬೋದು. ಕಾಜಲ್ನ ಅಪ್ಲೈ ಮಾಡ್ಕೊಂಡಿದ್ದಾಯ್ತಲ್ವ. ಈಗ ಅದ್ರ ಕೆಳಗಡೆ ಅದು ಸ್ವಲ್ಪ ಲೈಕ್ ಸ್ಪ್ರೆಡ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ನಾನು ಪೌಡರ್ನ ಸೆಟ್ ಮಾಡ್ಕೊಳ್ತೀನಿ. ಸೊ ಈಗ ಈ ರೀತಿ ರೆಡಿಯಾಗಿದ್ದಾಯಿತು. ಈಗ ನಾನು ಎಕ್ಸ್ಟ್ರಾ ಏನು ಮಾಡಲ್ಲ, ಯಾಕಂದರೆ ಟ್ರಾನ್ಸಾಕ್ಷನ್ ವೀಡಿಯೋ ಮಾಡಬೇಕಲ್ವಾ. ಸೊ ಹಂಗಾಗಿ ನಾನು ಲಿಪ್ಸ್ಟಿಕ್ನ ಈಗಲೇ ಅಪ್ಲೈ ಮಾಡಲ್ಲ, ಯಾಕಂದರೆ ಲಿಪ್ ಬಾಮ್ ಮಾತ್ರ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ that ಸಾಕು. ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾನೊಂದು ಲೈಕ್ ವೀಡಿಯೋನ ಮಾಡಬೇಕು. ಸೊ ಹಂಗಾಗಿ ಲೈಕ್ ಇಲ್ಲಿಗೆ ಈ ಒಂದು ಮೇಕಪ್ನ ಸ್ಟಾಪ್ ಮಾಡ್ತೀನಿ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಮೇಕಪ್ ಹೇಗೆ ಅನ್ನಿಸ್ತಾ ಇದೆ? ಜಸ್ಟ್ ತುಂಬ ಸಿಂಪಲ್ ಆಗಿರುವಂಥ ಮೇಕಪ್, ಚೆನ್ನಾಗಿದೆ ಅನಿಸುತ್ತೆ ಅಲ್ವಾ? ಓಕೆ ಓಕೆ ಈಗ ವಿಡಿಯೋ ಮಾಡ್ಕೊಂಡಾಯಿತು. ಈಗ ಈಗ ಏನು ಬೇಕು ನನಗೆ ನೆಕ್ಸ್ಟು ಲಿಪ್ಸ್ಟಿಕ್ ಒಂದು ಬ್ಯಾಲೆನ್ಸ್ ಇದೆ. ಸೊ ಅದೊಂದು ಲಿಪ್ಸ್ಟಿಕ್ ಒಂದು ಹಾಕ್ಕೊಬಿಡ್ತೀನಿ.
ಇವಾಗ
ಈ ಒಂದು ಲಿಪ್ಸ್ಟಿಕ್ನ ಚೀಕ್ ಟಿಂಟಾಗಿ ಸ್ವಲ್ಪ ಸ್ವಲ್ಪ ಅದೇ ಬ್ಲೆಂಡರಲ್ಲಿ ಬ್ಲೆಂಡ್ ಮಾಡ್ಕೊಳ್ತೀನಿ ಪಟಾಪಟ ಅಂತ. ನಾನು ಎವ್ರಿ ಡೇ ವೀಡಿಯೋ ಮಾಡೋಕ್ಕೆ ಇದೆಲ್ಲ ಮಾಡಲ್ಲ ಗೈಸ್, ಫಸ್ಟ್ ಟೈಮ್ ಸ್ವಲ್ಪ
ಇದು ಗೈಸ್, ಇದು.
ಟ್ರೆಡಿಷ್ನಲ್ ಆಗಿ ಒಂದು ರೆಡಿ ಆಗಬೇಕು, ಚೆನ್ನಾಗಿ ಬರಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಪಿಂಕ್ ಪಿಂಕ್ ಪಿಂಕ್. ಸೊ ಈಗ ಫಟಾಫಟ ಅಂತ ಡ್ರೆಸ್ ಚೇಂಜ್ ಮಾಡಿಕೊಂಡು ನೆಕ್ಸ್ಟು ಸ್ವಲ್ಪ ವಿಂಗ್ಸ್ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಐಬ್ರೋಗೆ. Let's see, I think ಈ ಒಂದು ಔಟ್ಫಿಟ್ನ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. Let's see. So ಈಗ ಈ ಒಂದು ಔಟ್ಫಿಟ್ನ ಹಾಕೊಂಡು ಬಂದೆ. ನೋಡ್ತಾ ಇರ್ಬೋದು. ಈ ಬೆಲ್ಟ್ ಹಾಕೊಳ್ಳೋಣ ಅಂದರೆ ಬೆಲ್ಟು ನನಗೆ ಲೂಸ್ ಆಗ್ತಾ ಇದೆ. ಆ್ಯಕ್ಚುಲಿ ಇಲ್ಲಿಗೆ ಹಿಂಗೆ ಹಾಕಬೇಕು, ಬಟ್ ಅದು ಇಲ್ಲಿಗೆ ಹೋಗ್ತಾ ಇದೆ, ಗೊತ್ತಿಲ್ಲ ಏನು ಮಾಡಬೇಕು ಅಂತ. I think wings ಏನು ಬೇಡ ಅಂತ ಅನಿಸ್ತಿದೆ. ಜಸ್ಟ್ ಮಾಸ್ಕರ ಒಂದು ಹಾಕ್ಕೊಂಡ್ಬಿಟ್ಟು ರೆಡಿ ಆಗೋಣ.
Okay, all set. ಈಗ ಒಂದು ಸ್ವಲ್ಪ ಹೇರ್ ಸ್ಟೈಲ್ ಮಾಡ್ಕೊಂಡ್ಬಿಟ್ಟು ಸಿಗ್ತೀನಿ. ಓಕೆ,